ಬನ್ನಿ ಈ ಕಡೆ ಶ್ರೀನಿವಾಸ್, ಹಿಂಗೆ ಬರುತ್ತೆ ಬನ್ನಿ.
ಉಸ್ತುವಾರಿ ಮಂತ್ರಿಗಳನ್ನ ಹಾಕಿದ್ದಾರೆ. ಅರ್ಥ ಆಯ್ತು? ಅವ್ರು ಹುಡ್ದಾಗೆ ಹುಡ್ದಾಗೆ ಚಿನ್ನ ಸ್ಪೂನ್ ಇಟ್ಕೊಂಡು ಅವ್ರು ಹುಟ್ಟಿರ್ತಕ್ಕಂಥವ್ರು. ರೈತರ ಕಷ್ಟ ಏನು ಅಂತೇಳಿ ಅವ್ರಿಗೆ ಗೊತ್ತಿಲ್ಲ. ಅವ್ರ ರೈತರ ಕಷ್ಟ ಏನು, ಬಡತನ ಏನು, ಹಸಿವು ಅಂದ್ರೆ ಏನು, ಈ ಮಾವು ಬೆಳೆಗಾರರ ತೊಂದರೆಗಳೇನು ಅಂತೇಳಿ ಅವ್ರು ನಿಜವಾಗ್ಲೂ ಬಡತನದಿಂದ ಬಂದಿದ್ರೆ ಅವ್ರಿಗೆ ಗೊತ್ತಾಗ್ತಾ ಇತ್ತು. ಇವತ್ತು ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಒಂದು ವಾರದಿಂದನೂ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡ್ಕೊಂಡು, ಎಸ್ ಪಿ ಅವ್ರನ್ನ ಮನವಿ ಮಾಡ್ಕೊಂಡು, ಸರ್ಕಾರ ಮಧ್ಯ ಪ್ರವೇಶ ಮಾಡಿ ನೀವು ನಮಗೆ ಆಂಧ್ರದಲ್ಲಿ ಯಾವ ತರ ಕೊಟ್ಟಿದ್ರೆ ಅದೇ ತರ ಬೆಂಬಲ ಬೆಲೆ ಸೂಚಿಸ್ಬೇಕು, ಘೋಷಿಸ್ಬೇಕು ಅಂತ ಹೇಳಿ ಇದ್ ಮಾಡಿದ್ರು. ಆದ್ರೆ ಪಾಪ ಡಿ ಸಿ ಅವರು ರೈತರ ಪರವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಅಧಿಕಾರಿಗಳ ಮಟ್ಟಕ್ಕೆ, ಚೀಫ್ ಸೆಕ್ರೆಟರಿ ಮಟ್ಟಕ್ಕೆ ಏನು ಚಿತ್ತೂರಲ್ಲಿ ನಮ್ಮ ವೆಹಿಕಲ್ಸ್ ಬಿಡ್ತಾ ಇರಲ್ಲ, ಆ ಮಟ್ಟಕ್ಕೆ ಜಿಲ್ಲಾಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಅಲ್ಲಿ ಹೋಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಚೀಫ್ ಸೆಕ್ರೆಟರಿ ಹತ್ರ ಮಾತಾಡಿ ಮಂತ್ರಿಗಳ ಹತ್ರ ಫೈಲ್ ಏನ್ ಹೇಳಿ, ಮಂತ್ರಿಗಳು ಮನೆ ಇರೋದು ಇಲ್ಲಿಂದ ಅಮ್ಮಮ್ಮ ಅಂದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟೇ ಅವ್ರ ಮನೆಗೂ ಇಲ್ಲಿಗೆ ಡಿಸ್ಟೆನ್ಸ್. ರೈತರ ಪರವಾಗಿ ಸರ್ಕಾರ ಏನಾದ್ರೂ ಇದ್ದಿದ್ರೆ, ರಾಜ್ಯ ಸರ್ಕಾರ ಇಷ್ಟೆಲ್ಲ ಕಷ್ಟ ಇದ್ದು ಇಷ್ಟೆಲ್ಲ ಜನ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ಹೋಗಿದ್ದಾರೆ. ನಾಲ್ಕು ರೂಪಾಯಿ ಒಂದ್ ಕೆಜಿ ಮಾವಿನ ಹಣ್ಣಿಗೆ ಬಂದಿದೆ ಅಂದ್ರೆ ನಿಜವಾಗ್ಲೂ ಅವರು ಕೋಲಾರ ಜಿಲ್ಲೆ ರೈತರಿಗೆ ಏನಾದ್ರೂ ಮಾಡ್ಬೇಕನ್ನೋ ಆಸೆ ಇದ್ದಿದ್ರೆ ಅವರು ಇಷ್ಟು ದಿನ ಕಾಯಿಸ್ತಾ ಇರಲಿಲ್ಲ. ಇವತ್ತು ಪಾಪ ಅಧಿಕಾರಿಗಳು, ಡಿ ಸಿ ಅವರು ಅವರೆಲ್ಲ ನಮ್ಮ ಮಾತಿಗೆ ಬೆಲೆ ಕೊಡಿ, ನಾಳೆ ಏನಾದ್ರು ಅಪಾಯಿಂಟ್ಮೆಂಟ್ ಕೊಡಿಸ್ತೀರಿ, ನಾಳೆ ಕೊಡಿಸ್ತೀರಿ, ನಾಳೆ ಮಿಸ್ ಆಗಿದ್ರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ನಮ್ಮ ಹೋರಾಟಗಾರರನ್ನ ಮನವೊಲಿಸಿ ನಮ್ಮ ಹೋರಾಟಗಾರರು ಒಂದ್ ಸ್ಟೆಪ್ ಎರಡು ಸ್ಟೆಪ್ ಕೆಳಗಡೆ ಇಳಿದು ನೋಡೋಣ, ಒಂದ್ ವೇಳೆ ಆಶಾಭಾವನೆ ನಾವು ಪಟ್ಟಾಗಿ ಕುತ್ಕೊಂಡ್ರೆ ಈಗ ರೈತರ ಕಷ್ಟ ಆಗುತ್ತೇನೋ, ಒಂದ್ ಸ್ಟೆಪ್ ಕೆಳಗಡೆ ಇಳಿಯೋಣ ಅನ್ನೋ ಲೆಕ್ಕಾಚಾರದಲ್ಲಿ ಇಳಿದು ಆಯ್ತು. ಇವತ್ತು ನಾವು ನಿನ್ನೆ ಏನಂತ ಬಂದು ಕರೆ ಕೊಟ್ಟಿದ್ರಿ, ನಾ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆವರೆಗೂ ನಾವು ಹೋರಾಟ ಮಾಡ್ತೀರಿ ಅಂತ ಹೇಳಿದ್ರೆ ಆ ಹೋರಾಟ ನಾವು ಮಾಡಿದಿರಿ. ನಾಳೆ ಇವರು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮಾತಾಡಿ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂದ್ರೆ ಉಗ್ರವಾದಂತ ಹೋರಾಟಗಳನ್ನ ಕೋಲಾರಲ್ಲಿರ್ತಕ್ಕಂಥ ನ್ಯಾಷನಲ್ ಹೈವೇ ಏನಿದೆ ಅದನ್ನ ಬಂದ್ ಮಾಡೋದ್ರ ಮುಖಾಂತರ ನಾವು ಹೋರಾಟ ಮಾಡ್ತೀರಿ ಅಂತೇಳಿ ಡಿ ಸಿಗೆ ಎಸ್ ಪಿ ಅವರಿಗೆ ಹೇಳ್ದಂತ ಸಂದರ್ಭದಲ್ಲಿ ಎಲ್ಲ ಹೋರಾಟಗಾರರು ಇದು ಬೆಂಬಲ ಸೂಚಿಸ್ತವರು, ಆಯ್ತು ನೀವು ಅದನ್ನ ಮಾಡ್ರಿ, ನಾವು ನಿಮ್ಗೆ ಸಹಕಾರ ಇರುತ್ತೆ ಅಂತೇಳಿ ಅವರು ಒಪ್ಕೊಂಡಿರೋದ್ರಿಂದ ಅದಕ್ಕೋಸ್ಕರ ಈಗ ತಾತ್ಕಾಲಿಕವಾಗಿ ನಾಳೆವರೆಗೂ ಡಿಸ್ಟಿಕ್ ಮಿನಿಸ್ಟರ್ ಹತ್ರ ಮಾತಾಡೋದಕ್ಕೋಸ್ಕರ ಇದನ್ನ ನಮ್ಮ ಬೆಳೆಗಾರರು ಇವತ್ತೇನು ಲೋಡ್ ಮಾಡಿದ್ದಾರೆ, ಅವ್ರಿಗೂ ತೊಂದರೆ ಆಗ್ಕೊಡ್ದು ಅಂತೇಳಿ ಸಂಜೆವರೆಗೂ ಏನ್ ಹೇಳಿದ್ರಿ ಸಂಜೆವರೆಗೂ ಇಟ್ಕೊಂಡು ಕಳಿಸ್ತಾ ಇದ್ದೀರಿ. ನಾಳೆ ಏನಾದ್ರು ಡಿಸ್ಟಿಕ್ ಮಿನಿಸ್ಟರ್ ಸರ್ಕಾರ ರೈತರ ಪರವಾಗಿ ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂದ್ರೆ ನಮಗೆ ಯಾರನ್ನು ಜಿಲ್ಲಾಧಿಕಾರಿಗಳಾಗ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗ್ಲಿ ನಾವೇನೇ ಹೋರಾಟ ಮಾಡಿದ್ರು ನಾವು ಬೆಂಬಲ ಕೊಡ್ತೀರಿ ಅಂತ ಹೇಳಿರೋದ್ರಿಂದ ನಮ್ಮ ಎಲ್ಲಾ ಮುಖಂಡರುಗಳು ಒಪ್ಕೊಂಡಿರೋದ್ರಿಂದ ತಾತ್ಕಾಲಿಕವಾಗಿ ಇದನ್ನ ನಾಳೆದವರೆಗೂ ಮುಂದೂಡಿದ್ವಿ.
ಬೆಂಬಲ ಬೆಲೆ ಕೊಡೋದಕ್ಕೆ.